ಗಟ್ಟಿಮೇಳ ಸೀರಿಯಲ್ನಲ್ಲಿ ಅದ್ಭುತವಾದಂಥ ಪಾತ್ರ ಮಾಡ್ತಿರುವಂಥ ಅತಿ ದೊಡ್ಡ ನಾಯಕಿ ನಟಿನೇ ಇದೀಗ ನಿಧನರಾಗಿದ್ದಾರೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ಮುಂಚೆ ಚಾನಲ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಾಕಷ್ಟು ಹೆಸರು ಮಾಡಿದಂಥ ಹಾಗೂ ಹಿರಿಯ ಕಲಾವಿದೆ ಅಂತಲೇ ಅನಿಸ್ಕೊಂಡಿದ್ದಂಥ ಅಂಬರೀಷ್, ಶಂಕರ್ನಾಗ್, ಅನಂತ್ನಾಗ್ ಅವ್ರ ಜೊತೆ ನಟಿಸಿ ನಂತರ ಸೀರಿಯಲ್ಗಳಲ್ಲಿ ಟಿ.ಎನ್. ಸೀತಾರಾಮ ಅವರ ಗರಡಿಯಲ್ಲಿ ಬೆಳೆದಂಥ ಅದ್ಭುತವಾದಂಥ ನಟಿ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಇಂಥ ನಟಿ ಇದೀಗ ಹೃದಯಘಾತದಿಂದ ಕೊನೆ ಸೆಳೆದಿದ್ದಾರೆ ಹಾಗೂ ವಯಸ್ಸಾದ ಕಾಯಿಲೆ ಕೂಡ ಬಳಲ್ತಿದ್ರು. ಸದ್ಯ 73 ವರ್ಷ ವಯಸ್ಸಾಗಿದ್ದಂಥ ಪದ್ಮಾ ಕುಮಟಾ ಅವರು ಇಂದು ಮುಂಜಾನೆ 5:15ರ ಸುಮಾರಿನಲ್ಲೇ ಕೊನೆ ಸೆಳೆದಿದ್ದಾರೆ. ಹೃದಯಘಾತದಿಂದ ಜಯನಗರದ ಖಾಸಗಿ ಆಸ್ಪತ್ರೆಯಲ್ಲಿ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಾ ಇದೆ. ಸೊ ಜಯನಗರದಲ್ಲಿ ಅವರ ಸ್ವಗೃಹದಲ್ಲೇ ಇಂದು ಸಂಜೆಯ ತನಕ ನಟ ನಟಿಯರಿಗೆ ಹಾಗೂ ಅಭಿಮಾನಿಗಳಿಗೋಸ್ಕರ ಅಂತಿಮ ದರ್ಶನಕ್ಕೆ ಕೂಡ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಇನ್ನು ಅದ್ಭುತವಾದಂಥ ಪಾತ್ರವನ್ನು ಮಾಡ್ತಿದ್ದಂಥ ಈ ನಟಿ ಗಟ್ಟಿಮೇಳ ಸೀರಿಯಲ್ನಲ್ಲಿ ಅವರದೇ ಆದಂಥ ಛಾಪನ್ನು ಕೂಡ ಮೂಡಿಸಿದ್ದಾರೆ ಅಂತಲೇ ಕೂಡ ಹೇಳ್ಬೋದು. ಇನ್ನು ಐದು ಹೆಣ್ಣು ಮಕ್ಕಳ ತಾಯಿಯ ಪಾತ್ರದಲ್ಲಿ ಅಭಿನಯಿಸಿದ ಇವರು 1300ಕ್ಕೂ ಅಧಿಕ ಸಂಚಿಕೆಗಳನ್ನು ಯಶಸ್ವಿಯಾಗಿ ಪೂರೈಸಿದಂಥ ಹೆಗ್ಗಳಿಕೆ ಪದ್ಮಾ ಕುಮಟಾ ಅವರಿಗೆ ಸೇರ್ತದೆ. ನಂತರ ಆರೋಗ್ಯದ ಕ್ಷೀಣಿಸಿದ್ದರಿಂದ ಸೀರಿಯಲಿಂದ ದೂರ ಉಳಿತಾರೆ. ಅನಂತರ ಆ ಜಾಗಕ್ಕೆ ಸುಧಾ ನರಸಿಂಹರಾಜು ಅವರು ಬಂದು ಮುಂದುವರಿತಾರೆ ಅಂತಲೇ ಸಹ ಹೇಳ್ಬೋದು. ಇವರ ಆತ್ಮಕ್ಕೆ ಈಗ ಶಾಂತಿ ಸಿಗಲಿ.